ಸರಿಯಾದ ನಿರ್ವಹಣೆ ಇಲ್ಲದೆ ಬಾದಾಮಿ ತಾಲೂಕಿನ ರಂಗಸಮುದ್ರ ಕೆರೆ ಅನಾಥವಾಗಿದೆ. ಈ ಬಗ್ಗೆ ರೈತರು ಎಷ್ಟೇ ಮನವಿ ಮಾಡಿದರೂ ಅಧಿಕಾರಿಗಳು ಕ್ಯಾರೆ ಅನ್ನದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಇದರ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಇಳಕಲ್ ಹಾಗೂ ಬಾದಾಮಿ ತಾಲೂಕಿನ ಭೀಮನಗಡ, ಮಂಗಳಗುಡ್ಡ, ಉಪಾನಾಳ, ಚಿಮ್ಮಲಗಿ, ಕಾಟಾಪುರ ಗ್ರಾಮದ ರೈತರ ಹೊಲಗಳಿಗೆ ನೀರು ಕೊಡುವ ಎಪ್ಪತ್ಮೂರು ಹೆಕ್ಟೇರ್ ವ್ಯಾಪ್ತಿಯ ರಂಗಸಮುದ್ರ ಕೆರೆ. ಈ ಕೆರೆಯನ್ನ ಸರ್ಕಾರ ಸಂಘ ನಿರ್ವಹಿಸಿ ನಿರ್ವಹಣೆ ಮಾಡಲು ನೀಡಿತ್ತು. ಈಗ ಸಂಘದ ಎಲ್ಲ ಪದಾಧಿಕಾರಿಗಳು ರಾಜೀನಾಮೆ ನೀಡಿದ್ದಾರೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಹಲವಾರು ಬಾರಿ ಪತ್ರ ಬರೆದು ಕೆರೆಯ ನಿರ್ವಹಣೆಯನ್ನ ಸರ್ಕಾರ ತೆಗೆದುಕೊಂಡು ಸರ್ಕಾರವೇ ನಿರ್ವಹಣೆ ಮಾಡಲು ಮನವಿ ಮಾಡಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಬಾಗಲಕೋಟೆಯಲ್ಲಿ ಪ್ರಕಾಶ್ ನಾಯಕ್ ಅವರಿಗೆ ಭೇಟಿಯಾದರೆ ರೈತರಿಗೆ ಅವಾಚ್ಯ ಶಬ್ದ ಉಪಯೋಗಿಸಿ ರೈತ ಸಂಘಕ್ಕೆ ಮತ್ತು ರೈತರಿಗೆ ಅವಮಾನ ಮಾಡಿದ್ದಾರೆ. ಅವರು ಈ ಪ್ರವೃತ್ತಿ ಬದಲಾಯಿಸದಿದ್ದರೆ ಮುಂದೆ ಹೋರಾಟ ಮಾಡುವುದಾಗಿ ರೈತ ಸೇನಾ ಸಂಘದ ತಾಲೂಕು ಅಧ್ಯಕ್ಷರು, karnataka ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಎರಡು ಸಂಘಗಳ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಈಗಾಗಲೇ ಕೆರೆಯ ನಿರ್ವಹಣೆ ಇಲ್ಲದೆ ಬೇಕಾಬಿಟ್ಟಿಯಾಗಿ ನೀರು ಬಿಡುವುದರಿಂದ ಕಾಲುವೆಯ ಪಕ್ಕದ ಜಮೀನುಗಳಿಗೆ ನೀರು ನುಗ್ಗಿ ರೈತರ ಬೆಳೆಗಳು ನಾಶವಾಗಿವೆ. ಈಗಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೆರೆಯ ನಿರ್ವಹಣೆ ಮಾಡಲು ಮುಂದಾಗಲು ರೈತರು ಮನವಿ ಮಾಡಿದ್ದಾರೆ.
ಒಂದು ಭಾರಿ ಐತೆ ಏರಿಯಾ.
ಹತ್ತೊಂಬತ್ ನೂರ ಸರ್ ಕಾಣ್ತದ ನಮ್ಗೆ.
ಇದು ಏನಾಗೈತೆ ಗೊತ್ತಿಲ್ಲ, ಇದ್ರ ಕೆಲಸ ಮಾಡ್ರ ಅನ್ನೋದು ಗೊತ್ತಿಲ್ಲ, ಬಿಟ್ರ ಅನ್ನೋದು ರೈತರಿಗೆ ಯಾರಿಗೂ ಗೊತ್ತಿಲ್ಲ.
ಐದು ಊರಿಗೆ ಸಂಬಂಧ ಐತೆ.
ಇಪ್ಪತ್ತೊಂದು ಮಂದಿ ಅದಾರ.
ಈಗ ಇದಕ್ಕೆ ಏನೋ ಏನೋ
ಏ ಅದು ಅವ್ರ ಮಾರಿನ ನೋಡಿಲ್ಲ, ಅವ್ರ ಫೋಟೋ ರೈಟ್ ಇಲ್ಲ ಒಂದ್ ಡ್ಯಾಮಿನ ಮ್ಯಾಗ.
ಅನುದಾನ ಬರ್ತ್ರಿ ಇದು ವರ್ಷ.
ತಕೊಂಡಾರ್ರಿ, ತಕೊಂಡಾರ, ಕೆಲಸ ಮಾಡಿಲ್ಲ. ಅದನ್ನ ಹೆಂಗ್ ತಕೊಂಡ್ರ ಅವ್ರಿಗೆ ಗೊತ್ತದು.
ಎಲ್ಲ ಎಲ್ಲ ಇದಾಗ ಬಿಡ್ರಿ, ಎಲ್ಲ ಕಾಲುವೆ ಎಲ್ಲ ಬಂದಾಗ್ಯಾವ, ಏನು ಉಳ್ದಿಲ್ಲ. ಏನು ಉಳಿದಿಲ್ಲ.
ಈಗ ಅದಾತ್ರಿ. ಈಗ ನಿಮ್ಗೆ ಏನ್ ಆಗ್ಬೇಕು ಅದು ಹೇಳಿ.
ಗೌರ್ಮೆಂಟ್
ನಮಗ.
ಒಂದ್ ಮೂರ್ ನಾಲ್ಕು ಮಂದಿ ಪಾರ್ಟ್ನರ್ ಬಂದು ಅವ್ರು ಯಾವ ಟೈಮ್ ಕೊಡ್ಬೇಕು, ಯಾವ ಟೈಮ್ ಇಲ್ಲ, ಕವಲೆ ವ್ಯವಸ್ಥೆ ಅವ್ರು ಅವ್ರ ಕಬ್ಜಂದ ಆಗ್ಬೇಕು.
ಗೌರ್ಮೆಂಟ್ ಕಬ್ಜಾ ಆಗ್ಬೇಕಿದು. ಅವ್ ಸಂಘದ ತಗದು ಗೌರ್ಮೆಂಟ್
ಅವ್ರು ಬಂದು ಅವ್ರು ಅಗ್ದಿ
ಒಬ್ಲಿಂಗ್ ಆಗಳನ್ನ ಭೂಮಿಗೆ ಅವ್ರು ಹೆಂಗ್ ನೀರ್ ಕೊಟ್ರು ಆ ಪ್ರಕಾರ ಆದ್ರ ಎಲ್ಲ ಈ ಐದು ಊರು ಬದುಕತ್ತ.
ಸಂಘ ಸಂಸ್ಥಾನದ ತೆಗ್ದು
ಈಗ ಅಲ್ಲಿ ಹಾದ್ ಕಟಾಪುರ ಮುಂದ ಅದು ಹಳೆ ಊರ ಹತ್ರ ಮಂಗಳೂರಿಗೆ ನೀರ್ ಹೋಗ್ತಿದ್ರಿ.
ಹ್ಮ್.
ಈಗ ಇಲ್ಲೇ ಹೊಸ ಊರ್ದ ಹಾಕಿ ನೀರ್ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀರ್ ಎಲ್ಲಿ ಹೋತು, ಎಲ್ಲಿ ಬಂತು
ಅದ ಡ್ಯಾಮೇಜ್ ಮೆಂಬರ್ ಇಲ್ಲ ಅದ್ರಾಗ, ಅದ್ ಎಲ್ಲಿಯಾರೋ ಏನೋ ಅವ್ರ ಮೆಂಬರ್ ಅದಾರು.
ಮೆಂಬರ್ಸ್.
ಇವ್ರನ್ನ ಹಾಳ್ ಮಾಡ್ರಿ. ಮೊದಲ್ ಯಾವ ತಿರ್ತಿ ಇತ್ತ ಆ ತಿರ್ತಿ ಇತ್ತಂದ್ರ ಕರೆಕ್ಟ್ ಆಗತ್ ನೋಡ್ರಿ.
ಹ್ಮ್
ಮೊದಲ ಗೌರ್ಮೆಂಟ್ ಐತನ್ರಿ?
ಹಾ, ಗೌರ್ಮೆಂಟ್
ಸಂಘ ಆಗಿ ಎಷ್ಟು ವರ್ಷ ಆತು?
ಇಪ್ಪತ್ತು ವರ್ಷ ಆತ್ರಿ, ಇಪ್ಪತ್ತು ಹಾಳ್ ಮಾಡಿದ್ರಿ.
ಎರಡ್ ಹತ್ತು
ಹತ್ರ ಸಂಘ ಮಾಡಿದ್ರಪ್ಪ ಅಂದ್ರೆ ಎರಡು ವರ್ಷ ಅಷ್ಟ ಅವ್ರೇನೋ
ಹದ್ಮೂರ್ ಹದ್ನಾಲ್ಕು ವರ್ಷ.
ಎರಡು ವರ್ಷ ಪೂರಾ ಮಾಡಿ ಬಿಡ್ರಿ ಅವ್ರು ಸುಮ್ಮ ಪಾಟಿಕಲ್ ಕಿತ್ತರು.
ಒಂದಿಷ್ಟು ಗೌರ್ಮೆಂಟ್ ಲಿಂದ ಅನುದಾನ ಬಂದೈತಿ. ಅನುದಾನ ಬಂತಪ್ಪ ಅದನ್ನ ತಿನ್ನಾಕ ಪ್ರಯತ್ನ ಮಾಡ್ತಾರ ಮಾಡ್ಯಾರ ಹೊರತಾಗಿ ಇದನ್ನ ಏನು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಸ್ವಲ್ಪ ಒಂದು
ಆರ್ ಇಂಚ್ ಮ್ಯಾಕ್ ತೋರ್ಸ್ಯಾರ್ರಿ. ಎರಡ್ ಇಂಚ್ ಅಷ್ಟ ಗೋಡೆ ಹಚ್ಚಿ ಸಿಮೆಂಟ್ ಹೋಗದಾರ.
ಸಿಸಿ ಹಾಕಿ ಆ ಏನೈತಿ ದುಡ್ಡು ಎಲ್ಲ ಎತ್ತಗಡಿ ಮಾಡ್ಬಿಟ್ರ ಅದನ್ನ ಮಾಡ್ಕೊಂಡು ಅವ್ರವ್ರ ಹೊಂದಾಣಿಕೆಯಿಂದ ಆಗ್ಬಿಡತಿ. ಅಲ್ಲಿಂದ ಮುಂದೆ ಏನೈತಿ ಅದು ರೈತರಿಗೆ ಎಲ್ಲಾರು ಕಂಡು ಬಂತು. ಕಂಡು ಬಂದಾಗ ರೈತರು ಸ್ವಲ್ಪ ರೊಚ್ಚಿ ಎದ್ರು. ಇದು ಇಷ್ಟ ಮಾಡಿ ಕೆಲಸ ಇಷ್ಟ ಮಾಡಕ ಸರ್ಕಾರ ಎಂದಿಗೂ ಇಷ್ಟ ಅಮೌಂಟ್ ಕೊಡೋದಿಲ್ಲ. ಇದು ಮಾಡ್ಬೇಕಾದ್ರೆ ಆಗೈತಿ ಅದು ಸರಿಯಾಗಿ ನಿಮ್ಗೆ ಮಾಹಿತಿ ಕೊಟ್ರಿ ಅಂತ ಮುಂದಿನ ಕೆಲಸ ಮಾಡ್ರಿ ಅಂತ ರೈತರು ಬೆನ್ನ ಹತ್ತಿದ್ರು. ರೈತರು ಬೆನ್ನ ಹತ್ತಿದಾಗ ಏನೈತಿ ಅವ್ರ ಏನೈತಿ ಸ್ತಬ್ಧ ಆಗ್ಬಿಟ್ರು ಸಂಘದವರು.
ಅಲ್ಲಿ ಗಪ್ಪ
ಅಲ್ಲಿ ಗಪ್ಪ ಆಗ್ಬಿಟ್ಟಿದ್ದು ಇನ್ನೂವರೆಗೆ ಆದ್ರೂ ಇಪ್ಪತ್ಮೂರು ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಇಸ್ವಿ ಆದ್ರೂ ಇನ್ನೂವರೆಗೆ ಆದ್ರೂ ಈಗ ನಾವು ಐದು ಅಂತ ಬಂದ್ ಸರಿಯಾಗಿ ಯಾರು ಬಂದಿಲ್ಲ. ಹಿಂಗಾಗಿ ರೈತರಿಗೆ ತ್ರಾಸ ಯಾರು ಬಂದಿಲ್ಲ. ಐದು ರೈತರಿಗೆ ತ್ರಾಸ ರೈತ
ಅಲ್ರಿ, ಮೊದಲ ಪಾಟಿಕಲ್ ಇತ್ತು ಈ ಕವಲೆ ಪೂರ. ಏನ್ ಮಾಡಿದ್ರು, ಸಿಮೆಂಟ್ ಮಾಡಿಸ್ತೇವೆ ಅಂತ ಹೇಳಿ ಪಾಟಿಕಲ್ ಯಾರ್ಯಾರ ಕಿತ್ಕೊಂಡ್ ಹೋಗ್ಬಿಟ್ರು. ಅದಕ್ಕೆ ಸಿಮೆಂಟ್ ಮಾಡ್ಲಿಲ್ಲ.
ಅವ್ರು ಟಿಕೆಟ್ ಮಾಡ್ತಾರ, ಅವ್ರು ಕಂಡಕ್ಟ್ ಮಾಡೋರು.
ಕಾಲುವೆ ಬಂದ್
ಹನುಮಂತರ ಗುಡಿಗೆ ರಾತ್ರಿ ಬಂದು ಹೋದ್ರಿ.
ರಾತ್ರಿ ಬಂದು ಹೋದ.
ಸರ್ಕಾರ ಪಟಕಾರ ಇಟ್ಟಿದ್ದಾಗ ಇಲ್ಲಿ ಈಗ ಒಂದು ನೂರು ಮೀಟರ್ ನೀರ್ ಕ್ಲಿಯರ್ ಆಗಿ ಸೀದಾ ಹೋಗುದಿಲ್ರಿ, ಆ ತರ ಆಗೈತ್ರಿ ಪರಿಸ್ಥಿತಿ ನಮ್ ಕೆನಾಲ್ದಾಗ.
ಒಟ್ಟ ಈ ಸಂಘ ಈ ಸಂಘ ಏನೈತಿ ಅದು ರದ್ದು ಮಾಡಿ ಸರ್ಕಾರ ತಾಬ ಆಗ್ಬೇಕು.
ಸರ್ಕಾರ ತಾವ ಆಗ್ಬೇಕ್ರಿ. ಈಗ ಅವ್ರು ಬಂದು ಅಗ್ದಿ ತಮ್ಮ ಕಬ್ಜಾ ತಗೋಬೇಕು.
ಸಂಘ ರದ್ದು ಆಗ್ಬೇಕ್ರಿ. ಸಂಘ ರದ್ದು ಆಗಿ ಕೆಲಸ ಮುಂದೆ ಮೊದಲಿನಂಗೆ ಯಥಾ ರೀತಿ ಗೌರ್ಮೆಂಟ್ ದವ್ರು ಹೆಂಗ ಸಿಬ್ಬಂದಿ ಹಾಕಿದ್ರು ಹಂಗೆ ಸಿಬ್ಬಂದಿ ಹಾಕ್ಬೇಕು. ಎರಡು ಕೆನಾಲ್ದವರಿಗೆ ಸಿಬ್ಬಂದಿ ಹಾಕ್ಬೇಕು ಅಂತ ನಿನ್ನೆ ಡಿ ಸಿ ಅವ್ರ ಜೊತೆ ನಾವು ಒಮ್ಮೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದ್ವಿ.
ಈಗ ನಾವು ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ವಿ, ಮನವಿನೂ ಕೊಟ್ಟಿವ್ರಿ, ಬಸವರಾಜ ಬೊಮ್ಮಾಯಿಯರಿಗೂ ಕೊಟ್ಟಿವಿ, ಸಿದ್ದರಾಮಯ್ಯರಿಗೂ ಕೊಟ್ಟಿವಿ, ಏನು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇಲಾಖೆಯರಿಗೂ ಕೊಟ್ಟಿವಿ, ಎ ಡಬ್ಲ್ಯೂಗೆ ಕೊಟ್ಟಿವಿ. ನಾವು ಎಲ್ಲ ಇಡುವೆ ಮಾಡಿ ಹಾಕಿದ್ರು ಯಾವನು ಒಟ್ಟ ಮಿಸ್ಗಾಕ್ ತೇರಿಲ್ಲ. ಏ ಅದನ್ನು ಬರೇ ಹಾರಕಿ ಉತ್ತರನ ಕೊಡಕತ್ತಾರ ಅವರು. ಗೋರ್ಮೆಂಟ್ ಕೆರಿ ಒಟ್ಟ ಗೋರ್ಮೆಂಟ್ಗೆ ಹೋಗ್ಬೇಕ್ರಿ ಅದು. ನಾವು ಸಿಬ್ಬಂದಿ ಹಾಕಂದೀವಿ, ಸಿಬ್ಬಂದಿ ಹಾಕಕ್ಕೂ ತೇರಿಲ್ಲ ಸರ್ ಅವರು. ಮತ್ತು ನಾವು ಇವ್ರನ್ನ ಗೋರ್ಮೆಂಟ್ದವ್ರನ್ನ ಕೇಳಾರ್ದ ನಾವು ಯಾರನ್ನ ಕೇಳೋಣ್ರಿ? ನಾವು ಎಲ್ಲ ಸಂಘರು ಅವರು ರಜಾನಿಮ್ ಕೊಟ್ಟಾರಿ, ಅವ್ರು ನಾವು ಅಲ್ಲಿ ಅಂತೇಳಿ. ಎರಡು ಪಂಚಾಯತಿಯವ್ರು ಈಗ ಲೆಟರ್ ಬರೆದ್ರು ಅವರು ಅಲ್ಲಿ ಅಂದಾರ್ರಿ. ಇವರು ಅಷ್ಟಾದರೂ ಒಟ್ಟು ಅವ್ರ ಜವಾಬ್ದಾರಿಲಿಂದ ಹಚ್ಕೊಳಕ್ ತೇರಿಲ್ರಿ ಇವರು.
ಅಧಿಕಾರಿಗಳು
ಎಲ್ಲರಿಗೂ ಇವತ್ತಿನ ದಿನ ನಾವು ಒಬ್ಬ ರ- ರೈತ, ಒಬ್ಬ ರಾಜ್ಯದ ರಾಷ್ಟ್ರದ ಬೆನ್ನೆಲುಬು ಅಂತಂದು ನಾವು ಅಂತೀವಿ. ಎಲ್ಲ ಜನನು ಅಂತಾರ, ಎಲ್ಲ ರಾಷ್ಟ್ರದ ಜನರು ಅಂತಾರ. ಇವತ್ತಿನ ದಿನ ಆ ರೈತಗ ಆ ಬೆಳೆದಂಥ ಕೂಲಿಗೆ ಕು- ಬೆಳೆಗೆ ಒಂದು ಕೂಲಿ ಇಲ್ಲ, ಆದರೂ ಕೂಡ ಅವರು ಬೆಳೆಯುವುದನ್ನು ಬಿಟ್ಟಿಲ್ಲ. ಈಗ ಸ ಈಗ ನಾವು ನಿನ್ನೆ ಕೂಡ ಬಂದು ಇವತ್ತು ಬಂದಿದ್ವಿ. ಈ ಒಂದು ದಮ್ಮೂರು ಕೆರೆ,
ಭೀಮನ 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 ಭೀಮನಗಡ.
ಭೀಮನಗಡ ಭೀಮನಗಡ
ಭೀಮನಗಡ ಮಂಗಳಗುಡ್ಡ.
ಭೀಮನಗಡ ಮಧ್ಯದಲ್ಲಿರುವ ರಂಗಸಮುದ್ರ ಕೆರೆಯ ಈ ಒಂದು ಐದು ಊರಿಗೆ ರೈತರಿಗೆ ಅನ್ನ ಹಾಕುತ್ತ ಅನ್ನ ಹಾಕುತ್ತಿದ್ದು. ಈ ಒಂದು ಕೆರೆಗೆ ಮೊದಲು ಆ, ಸರ್ಕಾರಿ ಸರ್ಕಾರದವರು ಇದನ್ನ ರೈತರಿಗೆ ನೀರು ಬಿಡುವಂತ ಕೆಲಸ ಮಾಡ್ತಿತ್ತು. ಆ, ಈ ನಡುವೆ ಒಂದು ಸಂಘ, ಈ ಒಂದು ಕೆರೆಯ ಒಂದು ಸಂಘ, ಒಂದು ಸಂಸ್ಥೆಯನ್ನು ಮಾಡಿ ಒಂದು ಬೇಜವಾಬ್ದಾರಿಯಾಗಿ ಈ ಕೆರೆಯನ್ನು ಒಂದು ಹಾಳು ಮಾಡುವಂಥ ಒಂದು ಕೆಲಸ ಆಗೈತಿ. ಅದಕ್ಕೋಸ್ಕರ ನಿನ್ನೆ ಈ ದಮ್ಮೂರು ಹಾಗೂ ಚಿ ಭೀಮನಗಡ, ಚಿಮ್ಮಲಿಗೆಯವರು ಎಲ್ಲ ರೈತರು ನಿನ್ನೆ ಡಿ ಸಿ ಅವ್ರ ಕಡೆ ಹೋಗ್ಯಾರ ಇವರು. ಹಾಗೂ ನೀರಿನ ಯಾರು
ಅಭಿಯಂತರ ಎಡಿ.
ಎ ಡಿ ಅವರು, ಎ ಡಬ್ಲ್ಯೂ ಅವ್ರ ಕಡೆ ಹೋದಾಗ ನಿನ್ನೆ ನಮ್ಮ ರೈತರಿಗೆ ತಾವು ಒಂದು ಸ್ಥಾನದಲ್ಲಿರುವಂಥ ಒಬ್ಬ ಜಿಲ್ಲಾಧಿಕಾರಿಯಾಗಿ ಆ, ಇವರಿಗೆ ರೈತರಿಗೆ ಕೊಡುವಂಥ
ಜಿಲ್ಲಾಧಿಕಾರಿ ಅಲ್ಲ, ಜಿಲ್ಲಾಧಿಕಾರಿಗಳು ಮಾತಾಡಿಲ್ಲ, ಸುಮ್ಮನೆ ಅದನ್ನ ಎಲ್ಲ ಇದು ಮಾಡಕ್.
ಆದಂಥ ಪ್ರಕಾಶ್ ಅವ್ರ ನಾಯಕ್ ಅವ್ರ ಕಡೆ ನಮ್ಮ ರೈತರು ಹೋದಾಗ ಅವರಿಗೆ ಮನಸ್ಸು ಮನ ಬಂದಂತೆ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ಬೈದುದಲ್ಲದೆ, ಏ ನಿಮ್ಮ ಕೆರೆ ಕೆಲಸ ನೀವೇ ಮಾಡಿಕೊಳ್ಳಿ ಅನ್ನೋ ಅನ್ನುವಂಥ ಒಂದು ಹಾರಿಕೆ ಉತ್ತರವನ್ನು ಕೊಟ್ಟು ಆ, ರೈತರ ಮನಸ್ಸಿಗೆ ತುಂಬ ನೋವುಂಟು ಮಾಡ್ಯಾರ.
ಅವಾಚ್ಯ ಶಬ್ದ.
ಇದು ಒಂದು ನಾವು ಈ ನಮ್ಮ karnataka ರಕ್ಷಣಾ ವೇದಿಕೆಯಿಂದ ಖಂಡಿಸ್ತೀವಿ. ಈ ಒಂದು ಶಬ್ದಗಳನ್ನು ಬಳಸ ತಮ್ಮ ಒಂದು ಜವಾಬ್ದಾರಿ ಏನನ್ನುವಂಥ ಇ- ಗೊತ್ತಿಲ್ಲ ಇವರಿಗೆ, ಎ ಡಬ್ಲ್ಯೂ ಅವರಿಗೆ. ದಯವಿಟ್ಟು ನಾವು ಇವತ್ತು ರಿಕ್ವೆಸ್ಟ್ ಮಾಡ್ಕೊತೀವಿ, ಆರ್ಡರ್ನು ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಈ ಕೆರೆ ಒಂದು ಅಭಿವೃದ್ಧಿ ಕಾರ್ಯ ಹಾಗೂ ನೀರಿನ ವ್ಯವಸ್ಥೆ ಎಲ್ಲ ಸರಿಪಡಿಸದೆ ಇದ್ದಲ್ಲಿ ಹೋದಲ್ಲಿ ನಾವು ನಮ್ಮ karnataka ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ರೈತರ ಪರವಾಗಿ ನಾವು ಎಂದೆಂದೂ ಬೆನ್ನೆಲುಬಾಗಿ ಇರ್ತೀವಿ ಅಂತಂದು ಈ ಮೂಲಕ ನಾನು ಆ, ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ರೈತರು ಬಂದಾಗ ಪ್ರಕಾಶ್ ರಾಠೋಡ್ ಅವರೇ, ನಾವು ನಿಮ್ಗೆ ಹೇಳಕತ್ತೀವಿ, ಇವತ್ತಿನ ದಿನ ಆ, ನಮ್ಮ ರೈತರು ಬಂದಾಗ ನೀವು ಬೆಲೆಯನ್ನು ಕೊಡ್ರಿ. ಅವರು ಬೆಳೆದಂಥ ಊಟನ ನೀವು ಊಟ ಮಾಡ್ತೀರಿ, ಅದನ್ನು ನೀವು ಮನಸ್ಸಿನಾಗ ಇಟ್ಕೋರಿ. ಆ, ಮನಸ್ಸಿನಾಗ ಇಟ್ಕೊಂಡು ಅವ್ರಿಗೇನು ಬೆಲೆ ಕೊಡೋದೈತಿ ಕೊಡ್ರಿ. ದಯವಿಟ್ಟು ಈ ಕೆರೆ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡ್ಬೇಕಂತ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ.
ಇಲ್ಲ ಹೇಳ್ರಿ, ಅದಕ್ಕೆ ಪರ್ಮಿಷನ್ ನಾವು
ಚಲ್ ಚಲ್.
ನಮಸ್ಕಾರ. ಆ ಅರಣ್ಯ ಇಲಾಖೆಯವರಿಗೆ ಒಂದು ರಿಕ್ವೆಸ್ಟ್ ಕೇಳ್ಬೇಕು ಅಂತಂದ್ರೆ, ಈ ರಂಗಸಮುದ್ರ ಕೆರೆಯೊಳಗೆ ಅದು ಎಷ್ಟು ದಿನ ಈ ನೀರಿನೊಳಗೆ ಮೊಸಳಿ ಇದ್ದಿದ್ದಿಲ್ಲ. ಈಗ ಮೊಸಳಿ ಒಂದು ಅಥವಾ ಎರಡು ಮೊಸಳಿಯನ್ನು ಆಗಾಗ ಜನರಿಗೆ ಕಾಣ್ತಾ ಇದೆ. ಅದು ಬಲಿ ಮೀನುಗಾರರು ಬಲಿ ಹಾಕಿದಂದ್ರೆ ಬಲಿ ಮೀನುಗಳನ್ನು ತಿಂದು ಎಲ್ಲ ಬಲಿಗಳ ಹರಿದು ವೇಸ್ಟ್ ಮಾಡಕತ್ತೈತಿ. ಮತ್ತೆ ಆಜು ಬಾಜು ಏನು ಕುರಿಗಾರರು ಅವರೆಲ್ಲ ಏನೈತಿ, ಕುರಿ ಮೇಯಿಸುವಾಗ ಕುರಿ ಹಿಡಿಯುವುದು, ಕುರಿ ಬಡಿದು, ನಾಯಿ ಬಡ್ದು ತಿನ್ನು ತಿಂದು ದುಪ್ಪಡಿ ಭಾಳ ಜಾಸ್ತಿ ಮಾಡಕತ್ತೈತಿ. ಅದ್ರ ಸಲುವಾಗಿ ಅರಣ್ಯ ಇಲಾಖೆಯವರು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ಈ ನಾಳೆ ಈ ಇಲ್ಲಿ ಊರಿನ ಜನರು, ಸಣ್ಣ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಏನೈತಿ ಇಲ್ಲಿ ಬರುದು ಹೆಚ್ಚು ಸಂಪರ್ಕ ಇರುವುದರಿಂದ ಅದೇ ನಾಯಿಗೆ ಮತ್ತು ಕುರಿಗೆ ಅವೆಲ್ಲ ಬೆ- ಬೆ- ಹೆಂಗತೆ ತೊಂದರೆ ಕೊಡುವುದರಿಂದ ಕೊಟ್ಟಂಗ ಜನರಿಗೆ ತೊಂದರೆ ಕೊಡಬಾರ್ದು. ಅದ್ರ ಸಲುವಾಗಿ ಅವ್ರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ. ಇದನ್ನ ಆದಷ್ಟು ಅವರು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತವ್ರು ಇವತ್ತು ರೇಂಜರ್ ಆಗಲಿ, ಯಾರಾಗಲಿ, ಹವಾಲ್ದಾರರಾಗಲಿ ಬಂದು ಕೆಲಸ ಈ ಕೆರೆಗೆ ವಿಸಿಟ್ ಕೊಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸಿ ಏನಿದೆ ಅದನ್ನ ಮೊಸಳೆಯನ್ನು ಹಿಡಿಯುವಂಥ ಕೆಲಸ ಆಗ್ಬೇಕು. ಆ ಮೊಸಳೆ ಹಿಡಿದು ಬೇರೆ ಕಡೆ ಸ್ಥಳಾಂತರ ಮಾಡಿಸುವಂಥ ಕೆಲಸ ಮಾಡ್ಬೇಕಂತ ಅವರಿಗೆ ಅಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ.